Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇದು ಗುರುವಾರದ ವ್ಲಾಗು ನಾನು ಫಸ್ಟ್ ಅಪ್ಲೋಡ್ ಮಾಡಿರೋದು. ಸ್ವಲ್ಪ ಬಂದು ಗುರುವಾರ ಏನೇನು ನಡೀತು ಅಂತ, ಅದಾದಮೇಲೆ ಶುಕ್ರವಾರದ ವ್ಲಾಗ್ ಕೂಡ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಶುಕ್ರವಾರ ಪೂಜೆಗೆ ಹಿಂದಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವರು ರೂಮ್ನ ಕೂಡ ಕ್ಲೀನಾಗಿ ಒರೆಸ್ಕೊಂಡು, ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಬಿಡ್ತೀನಿ. ಶುಕ್ರವಾರ ಬೇಗ ಎದ್ದ ತಕ್ಷಣ ಪೂಜೆ ಮಾಡೋಕ್ಕೆ ಕರೆಕ್ಟಾಗಿರುತ್ತೆ. ಬೆಳಗ್ಗೆ ಬಂದು ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು, ಮನೆ ಒರೆಸ್ಕೊಂಡು, ಮ್ಯಾಟೆಲ್ಲ ಒಗ್ದಾಕಿ, ಬಟ್ಟೆ ಒಣಗಾಕಿ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮಾಡಿಕೊಂಡು, ಈ ಕೆಲಸಗಳೆಲ್ಲ ಮುಗಿಸಿ ಮಧ್ಯಾಹ್ನ ಊಟ ಮಾಡ್ಕೊಂಡು ಮುಗಿಸೋಷ್ಟರಲ್ಲಿ 3 ಗಂಟೆ ಆಗಿತ್ತು. ಸರಿ, ಸ್ಕೂಲ್ಗೆ ಹೋಗಿ ಆರಿನ ಕರ್ಕೊಂಡು ಬರೋದ ಅಂತ ಹೋಗಿದ್ದೆ. ಆಗ ಹೋದ ಟೈಮಲ್ಲಿ ಅಲ್ಲೇ ಹೂ ಮಾರ್ತಾಯಿದ್ರಲ್ವ, ನಾ ಶುಕ್ರವಾರ ಪೂಜೆಗೆ ಹೂ ಬೇಕಲ್ಲ ಅಂದ್ಬಿಟ್ಟು ಬಿಡಿ ಹೂವನ್ನೇ ತಂದಿದ್ದೀನಿ. ಇದಿದ್ರೇ ನನಗೆ ಈಸಿ. ಈ ಹೂವು ಎಷ್ಟು ಕ್ಯೂಟಾಗಿದೆ ನೋಡಿ, ನನಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು. 1/4 ಕೆಜಿ 50 ರೂಪಾಯಿ ಅಂತ ಹೇಳಿದ್ರು ಅಂತ ತಂದಿದ್ದೀನಿ. ಇದು ತಂದಮೇಲೆ ಒಂದೊಂದನ್ನು ತೆಗ್ದು ನೋಡ್ತಾ ಇದ್ದೆ. ಕ್ರಾಫ್ಟ್ ವರ್ಕಲ್ಲಿ ಇದೇ ರೀತಿ ಫ್ಲವರ್ಸ್ನ ಪೇಪರಲ್ಲಿ ಟ್ರೈ ಮಾಡೋದಾ ಅಂತ ಇದ್ದೀನಿ ಫ್ರೆಂಡ್ಸ್. ಇದಾದಮೇಲೆ ಮೇಲೆ ಬಟ್ಟೆ ಒಣಗಾಕಿದ್ನಲ್ವ, ಅದನ್ನೆಲ್ಲ ತಗೊಂಡು ಬರೋದಾ ಅಂತ ಹೋಗಿದ್ದೆ ಮೇಲೆ. ಆರ್ಯ ನಾನು ಬರ್ತೀನಿ, ಟೆರೆಸ್ಗೆ ಹೋದರೆ ಸಾಕು ನಾನು ಬರ್ತೀನಿ ನಾನು ಬರ್ತೀನಿ ಅಂತಾನೆ. ಸರಿ ಕರ್ಕೊಂಡು ಹೋದರೆ ಕಂಟಿನ್ಯೂಸ್ ಆಗಿ ಓಡ್ತಾನೇ ಇದ್ದ. ಕೆಳಗಡೆ ಪ್ಲೇಸು ನಮ್ಮ ಮನೇಲಿ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಟೆರೆಸಲ್ಲಿ ದೊಡ್ಡದಾಗಿದೆ ಅಲ್ವ ಆಡೋಕ್ಕೆ ಅಂತ ಈ ಥರ ಓಡ್ತಾ ಇರ್ತಾನೆ. ಬಾ ಅಂದರೂ ಬರೋದೇ ಇಲ್ಲ. ಅದಕ್ಕೆ ಕರ್ಕೊಂಡು ಬರೋಕ್ಕೆ ಕಷ್ಟ. ನಾನು ಮೇಲೆ ಬಂದುಬಿಟ್ರೆ ಹೋಗಿ ಬರಲ್ಲ ಬರಲ್ಲ ಅಂತ ಇರ್ತಾನೆ, ಬಿದ್ದುಬಿಡ್ತಾನೆ ಅಂತ ಭಯ ಬಿಟ್ಬಿಟ್ಟು ಹೋದರೆ. ಅವ್ನು ಓಡೋ ತನಕ ನಾನೇನು ಮಾಡಿದೆ, ಇಲ್ಲೇ ನಿಂತ್ಕೊಂಡು ಬಟ್ಟೆಗಳನ್ನೆಲ್ಲ ಮಡ್ಚಿ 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 ಇಟ್ಕೊಬಿಟ್ಟೆ. ಈಗ ಬೀರೋಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಇಟ್ಬಿಟ್ರೆ ಆಗ್ಬಿಡುತ್ತೆ, ಅದರಿಂದ ಅಲ್ಲೇ ಮಡ್ಚ್ಕೊಂಡೆ. ಅದು ಬಂದಮೇಲೆ ಆರ್ಯನ್ಗೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾನೇನು ಮಾಡಿ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ. ಸ್ನಾನ ಮಾಡ್ಕೊಂಡು ಬಂದು ದೇವ್ರ ರೂಮೆಲ್ಲ ಕ್ಲೀನ್ ಮಾಡೋದು ಅಂತ ಫಸ್ಟು ದೇವ್ರ ಸಾಮಾನೆಲ್ಲ ತೆಗೆದ್ಬಿಟ್ಟು ತೊಳೆಯೋಕೆ ಹಾಕಿದ್ದೀನಿ. ತೊಳೆಯೋಕೆ ಹಾಕ್ಬಿಟ್ಟೆ. ಅದಾದಮೇಲೆ ಫೋಟೋನೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ದೇವ್ರ ಮಾತೆದು ಸ್ಟ್ಯಾಚು ಕೂಡ ಕ್ಲೀನಾಗಿ ಒಳ್ಳೆ ಬಟ್ಟೆಯಲ್ಲಿ ಒರೆಸ್ಕೊಂಡು, ಆಮೇಲೆ ದೇವ್ರ ರೂಮನ್ನೆಲ್ಲ ಕ್ಲೀನಾಗಿ ಅದನ್ನು ಕೂಡ ರೂಮ್ನು ಕೂಡ ಒರೆಸ್ಕೊಂಡ ಮೇಲೆ ಪಾತ್ರೆ ತೊಳೆದಿದ್ನಲ್ವ ದೇವ್ರ ಸಾಮಾನು, ಅದನ್ನೆಲ್ಲ ಕ್ಲೀನಾಗಿ ಒರೆಸಿ ಇಲ್ಲಿ ಜೋಡಿಸ್ಬೇಕು. ಇದಾದಮೇಲೆ ಹೂ ಮುಡ್ಸೋದು ಅದೆಲ್ಲ ನಾಳೆಗೆ ಮಾಡ್ಕೊತೀನಿ. ಈಗ ಸಾಯಂಕಾಲ ಬಂದು ಚಿಕ್ಕದಾಗಿ ಪ್ರೇಯರ್ ಏನಾದ್ರು ಮಾಡ್ಕೊತೀನಿ. ಕ್ಯಾಂಡ್ಲ್ ಮಾತ್ರ ಹಚ್ಚಿ ಶುಕ್ರವಾರ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೋತೀನಿ. ಸ್ಕೂಲಿಂದ ಬಂದಮೇಲೆ ತುಂಬ ಸುಸ್ತಾಗ್ತಿತ್ತು. ಆದರೂ ಕೂಡ ಈ ಕೆಲಸ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಕೂತ್ಕೊಂಡ್ರಾಯ್ತು, ಕಾಫಿ ಮಾಡ್ಕೊಂಡು ಕುಡಿಯೋಕ್ಕೆ ಸರಿ ಆಗುತ್ತೆ ಅಂತ ಫಸ್ಟು ಕೂತ್ಕೊಳ್ದೇನೆ ಈ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಇದೆಲ್ಲ ಮಾಡಿದ್ಮೇಲೆ ಒಂದು ಸಮಾಧಾನ. ಹಿಂದಿನ ದಿನ ಗುರುವಾರನೇ ಇದನ್ನೆಲ್ಲ ಮಾಡಿಟ್ಬಿಟ್ರೆ ಶುಕ್ರವಾರ ಬೇಗ ಎದ್ದು ಪೂಜೆ ಮಾಡೋಕ್ಕೆ ಸರಿಯಾಗಿರುತ್ತೆ. ಇಲ್ಲಾಂದರೆ ಎಲ್ಲನೂ ಒಂದೇ ದಿನ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ಈಗ ನೋಡಿ, ದೇವ್ರ ರೂಮು ಕ್ಲೀನ್ ಆಗಿಬಿಟ್ಟಿದೆ. ನಾಳೆಗೆ ಪೂಜೆ ಮಾಡೋಕ್ಕೆ ರೆಡಿ ಆಗ್ಬಿಡ್ತು ದೇವ್ರ ರೂಮು. ಈ ದೇವ್ರ ಸಾಮಾನು ಬೆಳಗಬೇಕಾದ್ರೆ ಒಂದೊಂದು ಮಾಡಬೇಕಾದ್ರೂ ನನಗೆ ಒಂದೊಂದು ನೆನಪು ಬರ್ತಾ ಇರುತ್ತೆ ಫ್ರೆಂಡ್ಸ್. ಏನಂತ ಹೇಳಿದ್ರೆ,
ನಾನು ಮದುವೆ ಆಗೋಸ್ತ್ರಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗಿದ್ನಲ್ವ, ಅಲ್ಲಿ ಒಂದು ರೂಮ್ ನನಗೆ ಕೊಟ್ಟಿದ್ರು, ಒಂದು ರೂಮ್ ನನ್ನ ತಂಗಿಗೆ ಕೊಟ್ಟಿದ್ರು. ಆಮೇಲೆ ನಾನು ರೂಮಲ್ಲೇ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೆ. ಆಗ ಈ ಓರ್ಗಿತೀರಿದಾರಲ್ಲ ಇನ್ನೂ ಇಬ್ಬರು, ಅವ್ರು ಬಂದು ಭಾನುವಾರ, ಶನಿವಾರ, ಶುಕ್ರವಾರ ಈ ಥರ ಅವಾಗವಾಗ ಬಂದ್ಬಿಡೋರು. ಬೆಳಗ್ಗೆ ಒಬ್ಬರು ಬರೋರು, ಸಾಯಂಕಾಲ ಒಬ್ಬರು ಬರ್ತಾಯಿದ್ರು.
ಯಾವ್ದಾದ್ರು ದೇವ್ರ ಫೋಟೋ ಇಟ್ಟು ಅಲ್ಲಿ ಇದೇ ರೀತಿ ದೇವ್ರ ಸಾಮಾನೆಲ್ಲ ಇಟ್ಕೊಂಡು ರೂಮ್ಗೆ ಪೂಜೆ ಮಾಡ್ಕೋತಾ ಇದ್ದೆ. ಯಾಕಂದರೆ ನಮ್ಮ ಅತ್ತೆ ಮನೇಲಿ ಈ ಥರ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ.
ನಾವೇನೇ ಕೆಲಸ ಮಾಡೋಕ್ಕೋದ್ರೂ ಹೊಸ್ದಾಗಿ, ನೀವು ಮೈಸೂರಲ್ಲಿ ಮಾಡ್ದಂಗೆಲ್ಲ ಇಲ್ಲೆಲ್ಲ ಮಾಡಬೇಡಿ ಅಂತ ನಮ್ಮ ಅಂಕಲ್ ಅವರೆಲ್ಲ ಅವರು ಗದರಿಸ್ಬಿಡೋರು. ಅದಕ್ಕೆ ಹೆದ್ರ್ಕೊಂಡು ರೂಮಲ್ಲೇ ಪೂಜೆ ಮಾಡ್ಕೊಳ್ಳೋದಪ್ಪ, ಆಚೆ ಹೋಗೋದೇ ಬೇಡ ಅಂತ ಸಾಂಬ್ರಾಣಿ ಮಾತ್ರ ಮನೆಗೆಲ್ಲ ಹಾಕ್ತಾಯಿದ್ದೆ ಫ್ರೆಂಡ್ಸ್.
ಯಾವಾಗಲೂ ಬೆಳಗ್ಗೆ ಬೆಳಗ್ಗೆ ಅವರು ಕ್ಲೀನ್ ಮಾಡಿ ಈ ರೀತಿ ಶುಕ್ರವಾರ ಶುಕ್ರವಾರ ಇಲ್ಲ ಶನಿವಾರ ಶನಿವಾರ ಈ ಥರ ಪೂಜೆ ಮಾಡ್ತಾ ಇರಲಿಲ್ಲ ನಮ್ಮ ಅತ್ತೆ ಮನೇಲಿ. ಆಗ ನಾನು ಹೋದ ಹೊಸ್ತ್ರಲ್ಲಿ ಸರಿ ಇವರೇನು ಮಾಡೋದಿಲ್ವಲ್ಲ ಅಂದ್ಬಿಟ್ಟು ನಮ್ಮ ಅಂಕಲ್ ಇದ್ದಾರಲ್ಲ, ಅಂಕಲ್ ಅಂದರೆ ನಮ್ಮ ಯಜಮಾನ್ರವರ ಅಪ್ಪ, ಅವ್ರು ಬಂದು ಕೂತ್ಕೊಬಿಡೋರು ಆಚೆ. ಅದಕ್ಕೆ ಏನು ಮಾಡ್ತಾಯಿದ್ದೆ ನಾನು, ಅಯ್ಯೋ ಅಲ್ಲೇ ಕೂತ್ಕೊಬಿಟ್ಟಿರ್ತಾರಲ್ಲ, ನನಗೆ ಆಚೆ ಓಡಾಡೋಕ್ಕೆ ಆಗಲ್ಲ. ಅದಕ್ಕೆ ರೂಮಲ್ಲೇ ದೇವ್ರ ರೂಮ್ ಇಟ್ಕೊಂಡು ದೇವ್ರ ಫೋಟೋ ಇಟ್ಕೊಂಡು ಈ ಥರ ಪಾತ್ರೆ ಎಲ್ಲ ಬೆಳಗಿ ಆ ರೂಮಲ್ಲೇ ಪೂಜೆ ಮಾಡ್ಕೋತಾ ಇದ್ದೆ. ಆ ಟೈಮಲ್ಲಿ ಆ ಸಾಮಾನು ತಗೊಂಡೋದ್ರೆ ಸಾಕು, ದೇವ್ರ ಸಾಮಾನು, ಈ ಓರ್ಗಿತ್ತೀರು ಬಂದು ಕೂತಿರ್ತಾರಲ್ವ ಹಾಲಲ್ಲಿ, ಆಗ ಇದೇನಮ್ಮ ನಾನು ಆಚೆ ಹೋಗೋದನ್ನೇ ಕಾಯೋರು, ಇದೇನು ವಾರ ವಾರ ತೆಗೆದು ಪೂಜೆ ಮಾಡ್ತಾರೆ, ವಾರ ವಾರ ತೆಗೆದು ಬೆಳಗ್ತಾ ಇರ್ತಾರೆ ಇವರು ಅಂತ ಹೇಳೋಕ್ಕೆ ಶುರು ಮಾಡ್ತಾಯಿದ್ರು. ಅದಕ್ಕೆ ನಾನಂದೆ, ನಮಗೆ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ ನಮ್ಮ ಮನೇಲಿ ಮಾಡಿ ಮಾಡಿ. ಆಮೇಲೆ ನಮ್ಮ ಮನೆ ಏರಿಯಾದ ನಾವಿದ್ದಿದ್ದ ಏರಿಯಾದಲ್ಲೆಲ್ಲ ಈ ರೀತಿಯೇ ಮಾಡ್ತಾಯಿದ್ರಲ್ವ, ಅದನ್ನ ನೋಡೇ ನಾವು ಬೆಳೆದಿರೋದ್ರಿಂದ ಅದೇ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ ಅಂತ ಹೇಳಿದ್ರು ಕೂಡ ನಾವು ಆ ಥರ ಬೆಳಗಲ್ಲಪ್ಪ, ನಾವು ಹಬ್ಬಗಳಲ್ಲಿ ಬೇರೆ ಟೈಮಲ್ಲಿ ಹಬ್ಬ, ಕ್ರಿಸ್ಮಸ್ಸು ಈ ಥರ ಯಾವ್ದಾರ ಒಂದು ಟೈಮಲ್ಲಿ ಬೆಳಗಬೇಕು ಅಂದರೆ ಮಾತ್ರ ಬೆಳಗ್ತೀವಿ. ಈ ರೀತಿ ಎಲ್ಲ ವಾರ ವಾರ ಶನಿವಾರ ತಗೊಂಡು ಅದೇ ಹೋಗಿ ಅದನ್ನು ಬೆಳಗಿ ಮಾಡಲ್ಲ ಅಂದ್ಬಿಟ್ಟು ಆ ಪೀತಾಂಬರಿ ಬರುತ್ತೆ ನೋಡಿ, ಅದನ್ನು ತಗೊಂಡೋಗಿ ನಾನು ವಾರ ವಾರ ತೆಗಿತೀನಿ ಅಂದ್ಬಿಟ್ಟು ಸಂಬಳ ಎಲ್ಲ ಫುಲ್ ಕೊಟ್ಬಿಡು ಅಲ್ವಾ, ಸಂಬಳ ಕೈಗೆ ಮಿಕ್ತಾ ಇರಲಿಲ್ಲ. 20 ರೂಪಾಯಿ ಕೊಡೋರು ಅಷ್ಟೇ ಸ್ಟಾರ್ಟಿಂಗಲ್ಲಿ.
ಆಗ ನಮ್ಗೆ ಏನು ತಗೋಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ.
ಮನೇಲಿರೋದನ್ನೇ ಒಂದು ಸ್ವಲ್ಪ ಪೀತಾಂಬರಿ ತಗೊಂಡ್ರೆ ಸಾಕು,
ಅದನ್ನು ಜಾಸ್ತಿ ತಗೋಬೇಡ ಅಂತ ಹೇಳಿದ್ರು. ಆಮೇಲೆ ಆದರೂ ಕೂಡ ನಾನು ತಗೋತಾನೇ ಇದ್ದೆ. ಪಾತ್ರೆ ಬೆಳಗಕ್ಕೆ ಏನು ಮಾಡಲಿ, ದೇವ್ರ ಸಾಮಾನು ಬೆಳಗಕ್ಕೆ ಹುಣ್ಸೆಹಣ್ಣು ಎತ್ತಿಟ್ಬಿಡೋರು. ಸರಿ, ಹುಣ್ಸೆಹಣ್ಣು ಉಪ್ಪು ಹಾಕಿ ಬೆಳಗದ ಅಂದರೂ ಅದನ್ನು ಇಡ್ತಾ ಇರಲಿಲ್ಲ. ಆಗೇನು ಮಾಡ್ತಾಯಿದ್ದೆ, ತಗೊಳ್ಳೋಕೆ ದುಡ್ಡು ಇರ್ತಾ ಇರಲಿಲ್ಲ. ಆ ಟೈಮಲ್ಲಿ ಅದನ್ನು ತಗೊಂಡೋಗಿ ಪೀತಾಂಬರಿನ ಹೌಸ್ ಮಡಗ್ಬಿಡೋರು ನಮ್ಮ ಅತ್ತೆ. ಆಗ ಕಷ್ಟ ಆಗ್ಬಿಟ್ಟಿತ್ತು ನನಗೆ ತುಂಬ. ಆಮೇಲೆ ಏನು ಮಾಡಿದೆ, ದುಡ್ಡನ್ನ ನಾನೇ ಸ್ವಲ್ಪ ತೆಗ್ದಿಟ್ಕೊಂಡು ನಮ್ಮ ಯಜಮಾನ್ರದ್ದು ಒಂದೊಂದಾಗಿ ನಾನೇ ತಗೊಳ್ಳೋಕ್ಕೆ ಶುರು ಮಾಡಿದೆ ಫ್ರೆಂಡ್ಸ್. ಈ ಪಾತ್ರೆ, ದೇವ್ರ ಪಾತ್ರೆ ಬೆಳಗಬೇಕಾದ್ರೆ ಎಲ್ಲ ನನಗೆ ನೆನಪು ಬರುತ್ತೆ. ಆ ಪೀತಾಂಬರಿ ಒಂದು 10 ರೂಪಾಯಿ ಪ್ಯಾಕೆಟು, ಅದನ್ನು ಎತ್ತಿಟ್ಬಿಡೋರಲ್ಲ ಅಂತ ಅನಿಸ್ತಿತ್ತು ಫ್ರೆಂಡ್ಸ್. ಈ ನೆನಪುಗಳೆಲ್ಲ ಎಷ್ಟೇ ದಿನ ಆದರೂ ನನಗೆ ಮರೆಯೋಕ್ಕಾಗಲ್ಲ, ಎಲ್ಲ ನೆನಪಲ್ಲೇ ಇರುತ್ತೆ. ಮರಿಬೇಕು ಅಂದರೂ ಕೂಡ ಒಂದೊಂದು ಕೆಲಸ ಮಾಡಬೇಕಾದ್ರೂ ಅದು ನೆನಪು ಬಂದ್ಬಿಡುತ್ತೆ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇಲ್ಲಾಂದರೆ ನಾನೇ ನೆನೆಸ್ಕೊಂಡು ಈ ಥರ ಆಯ್ತಲ್ವ, ಆ ಥರ ಆಯ್ತಲ್ವ ಅಂತ ತಿರ್ಗಾ ಅದನ್ನೇ ನೆನೆಸ್ಕೊಂಡು ಕೆಲಸ ಮಾಡ್ಕೋತಾ ಇರ್ತೀನಿ.
ಶುಕ್ರವಾರ ಬೆಳಗ್ಗೆ ಎದ್ದು ಬಾಗಿಲೆಲ್ಲ ಕ್ಲೀನಾಗಿ ಗುಡಿಸಿ ರಂಗೋಲಿ ಹಾಕಾಯಿತು. ಅದಾದಮೇಲೆ ದೇವರಿಗೆ ಕ್ಲೀನಾಗಿ ಹೂವೆಲ್ಲ ಮುಡಿಸಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಸ್ಕೂಲ್ಗೆ ಮಕ್ಕಳೆಲ್ಲ ಹೋದ್ಮೇಲೆ ಆಮೇಲೆ ಪೂಜೆ ಮಾಡೋದ ಅಂತ ಫಸ್ಟು ಟಿಫನ್ ಮಾಡಿಬಿಡೋದ ಅಂತ ಬಂದೆ ಫ್ರೆಂಡ್ಸ್. ಯಾಕಂದರೆ 7:45 ಆಗ್ತಿತ್ತು. ನಮ್ಮ ಮಾಮ ಪೂಜೆ ಆಮೇಲೆ ಮಾಡ್ಕೋ, ನಮ್ಮ ಟಿಫನ್ ಎಲ್ಲ ರೆಡಿ ಮಾಡಿಬಿಡು, ಲಂಚ್ ಬಾಕ್ಸ್ ಬೇರೆ ಕಟ್ಟಬೇಕು ಅಂತಂದರು. ಅದಕ್ಕೆ ಏನು ಮಾಡಿದೆ, ವೆಜಿಟೇಬಲ್ ಪಲಾವ್ ಮಾಡಿಬಿಡೋದ ಅಂತ ಮಾಡಿಟ್ಬಿಟ್ಟು, ನೆಕ್ಸ್ಟು ಮಕ್ಕಳು ಎರಡು ಟೈಮ್ ಅದನ್ನೇ ತಿನ್ನಲ್ವಲ್ಲ, ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಚಪಾತಿ ಕೂಡ ಮಾಡಿದೆ. ಅದಕ್ಕೆ ಕಡಲೆಕಾಯಿ ಬೀಜ ಹಾಕಿ ಚಟ್ನಿ ಮಾಡಿ ಇಟ್ಟಿದ್ದೀನಿ. ಅದನ್ನು ಮಾಡಿ ಕೊಟ್ಮೇಲೆ ಬಾಕ್ಸ್ ಕೂಡ ಕಟ್ಟಿ ಮಕ್ಕಳಿಗೆ ಕಳಿಸ್ಕೊಟ್ಟಾಯಿತು. ನಮ್ಮ ಮಾಮನಿಗೂ ಲಂಚ್ ಬಾಕ್ಸ್ ಕಟ್ಟಿದ ಮೇಲೆ ಈಗ ಪೂಜೆ ಎಲ್ಲ ಮಾಡಿ ಮುಗಿಸಾಯಿತು. ನನಗೆ ಖುಷಿ ಆಗ್ತಾಯಿತ್ತು ದೇವ್ರ ಮನೆ ನೋಡಿದಾಗ, ಏನೋ ಒಂಥರ ಕಣ್ಣಲ್ಲಿ ನೀರು. ಯಾಕಂದರೆ ಹೂವೆಲ್ಲ ಮುಡಿಸ್ಬಿಟ್ಟು ದೇವ್ರು ನೋಡೋಕ್ಕೇ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿತ್ತು.
ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.